ಕಾರ್ಮಿಕ ನಾಯಕ, ಬರಹಗಾರ ಪ್ರತಾಪ್ ಸಿಂಹರವರ ಅಮ್ಮನೆಂಬ ಆಲದ ಮರ ಪುಸ್ತಕದ ಬಿಡುಗಡೆ ಕಾರ್ಯಕ್ರಮವು ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ಜೂನ್ ಒಂದರಂದು ನಡೆಯಿತು.
ನನ್ನ ತಾಯಿಯ ಮೇಲೆ ಎರಡು ಬಾರಿ ಲೈಂಗಿಕ ದೌರ್ಜನ್ಯ ಆಯಿತು. ಒಂದು ಬಾರಿ ಆಯಿತು, ಎರಡನೇ ಬಾರಿ ಆದಾಗ ಎಷ್ಟು ಬರ್ಬರವಾಗಿ ಆ ಲೈಂಗಿಕ ದೌರ್ಜನ್ಯ ಆಯಿತು ಅಂತೇಳಿ ಹೇಳಿದ್ರೆ, ಈ ಕಾಮಾಂಧರಿಂದ ಅವರ ಈ ತಲೆಯಿಂದ ಕಾಲ್ವರೆಗೂ ಒಂದು ಸಿಂಗಲ್ ನರ್ವಿದೆ, ಅದನ್ನು ಟೈಬಲ್ ಅಂತೇಳಿ ಹೇಳ್ತಾರೆ. ನೀವೇ ಒಂದು ಗೂಗಲಲ್ಲಿ ಸರ್ಚ್ ಮಾಡಿದ್ರು ಸರಿ, ಯಾವ್ದಾದ್ರು ಡಾಕ್ಟರ್ ಹತ್ರ ಕೇಳಿದ್ರು ಹೇಳ್ತಾರೆ ಟೈಬಲ್ ನರ್ವ್ ಅಂತೇಳಿ ಹೇಳ್ತಾರೆ. ಅದ್ರ ಮೇಲೆ ಎಂಥ ಒಂದು ಆಘಾತ ಆಯಿತು ಅಂತಂದ್ರೆ ಅವ್ರಿಗೆ ಫಿಟ್ಸ್ ಬರ್ಲಿಕ್ಕೆ ಶುರು ಆಯಿತು, ಆಗಾಗ ಮೂರ್ಛೆ ಹೋಗೋಕೆ ಶುರು ಆಯಿತು, ಕಾಲು ಒಂದು ಎಳ್ಕೊಂಡ್ಬಿಡ್ತು, ಕುಂಟಾಗಕ್ಕೆ ಶುರು ಆಯಿತು, ಒಂದು ಕಣ್ಣು ಮುಚ್ಕೊಂಡ್ಬಿಡ್ತು. ಆ ರೀತಿಯಾದಂಥ ಬರ್ಬರತೆ. ನಾನು ಇದನ್ನು ಹೇಳಬೇಕಾ ಬೇಡವಾ ಅನ್ನುವಂಥ ಒಂದು ಗೊಂದಲದಲ್ಲಿದ್ದೆ. ಯಾಕಂದ್ರೆ ದೌರ್ಜನ್ಯ ಅಂದ ಕೂಡಲೇ ಬೇರೆ ಬೇರೆ ಕಲ್ಪನೆಗಳು, ಬೇರೆ ಬೇರೆ ಪರಿಕಲ್ಪನೆಗಳು ಸಮಾಜ ಹೊತ್ಕೊಳ್ಳುವಂಥದ್ದನ್ನ ಕಾಣ್ತೀವಿ ನಾವು. ತೀರಾ ತಾಳ್ಲಿಕ್ಕಾಗ್ದಿರ ಮುರುಘರಾಜೇಂದ್ರ ಅದೇನೋ ಇದಾರಲ್ಲ, ಈಗ ಜೈಲಲ್ಲಿ ಇದಾರಲ್ಲ, ಅವರು ಒಂದು ಹೆಣ್ಮಕ್ಳ ಮೇಲೆ, ಸಣ್ಣ ಮಕ್ಕಳ ಮೇಲೆ ನಡೆಸಿದಂಥ ಈ ಅತ್ಯಾಚಾರ ದೌರ್ಜನ್ಯದ ಸಂದರ್ಭದಲ್ಲಿ ನಾನು ಬಹಿರಂಗವಾಗಿ ನಾನಲ್ಲಿ ಒಂದು ವೇದಿಕೆಯಲ್ಲಿ ಮಾತಾಡಿದೆ. ನಾನು ಮಾತಾಡಿದಾಗ ನಾನು ಹೇಳಿದ್ದೇನಂತಂದ್ರೆ, ದೌರ್ಜನ್ಯ ಆದಾಗ ನಾವು ಪ್ರತಿಭಟಿಸ್ತೀವಿ, ಆಕ್ರೋಶ ವ್ಯಕ್ತಪಡಿಸ್ತೀವಿ, ಆದ್ರೆ ಅದೇ ಸಂದರ್ಭದಲ್ಲಿ ಆ ದೌರ್ಜನ್ಯಕ್ಕೊಳಗಾದವರ ಸಂಕಟ ಮತ್ತು ಅವ್ರ ಕುಟುಂಬ ಏನಾಗಿರ್ತದೆ, ಏನಾಗ್ತದೆ ಅನ್ನುವಂಥ ಒಂದು ಸಂದರ್ಭಕ್ಕೆ ಹೋಗಿ ನಿಂತು ನಾವು ಆಲೋಚನೆ ಮಾಡಕ್ ಸಾಧ್ಯ ಇದೆಯಾ? ಅದನ್ನ ಸ್ವತಃ ನನ್ನ ಕುಟುಂಬದಲ್ಲಿ ನಾನು ಅನುಭವಿಸಿದ್ದೀನಿ ಅಂತೇಳಿ ಹೇಳಿದೆ. ಡಾಕ್ಟರ್ ಜಿ ಆರ್ ಅವರಲ್ಲೇ ಇದ್ರು, ಜಿ ರಾಮಕೃಷ್ಣ ಅವರು ಕರೆದ್ರು, ನನ್ನನ್ನು ಕರೆದು ಮಾತಾಡಿ ಕೇಳಿದ್ರು. ಒಂದು ಅರ್ಧ ಗಂಟೆ ಕೂತ್ಕೊಂಡು ಏನಪ್ಪ ಅಂತ ನಾನು ಅವ್ರ ಹತ್ರ ಎಲ್ಲ ಹೇಳಿದೆ. ನನಗೊಂದು ಕೆಲಸ ಮಾಡ್ತೀಯಾ ಅಂದರು. ಹೇಳಿ ಕಾಮ್ರೇಡ್ ಅಂದೆ. ನೀನು ಇದನ್ನ ಬರೆದು ಯಾವ್ದಾನ ಒಂದು ಪತ್ರಿಕೆಯಲ್ಲಿ ಪ್ರಕಟ ಮಾಡಬೇಕು ಅಂತೇಳಿ ಹೇಳಿದ್ರು. ನಾನು ಅವ್ರಿಗೆ ಕೇಳಿದೆ, ಕಾಮ್ರೇಡ್ ಈ ಥರ ಬರೆಯೋದು ಸರಿ ಇದೆಯಾ? ಅವ್ರು ಹೇಳಿದ್ರು, ನೋಡಪ್ಪ, ನಿನ್ನ ತಾಯಿ ಬದುಕಿದ್ರೆ ಅದನ್ನು ಹೇಳೋದ್ರಲ್ಲಿ ಅವ್ರ ಒಪ್ಪಿಗೆ ತಗೋಬೇಕಾಗಿತ್ತು, ಈಗ ನಿನ್ನ ತಾಯಿ ಇಲ್ಲ, ಆದ್ರಿಂದ ಇದನ್ನ ಸಮಾಜಕ್ಕೆ ನೀನು ತಿಳಿಸ್ಬೇಕು, ಪ್ರಚಾರದ ದೃಷ್ಟಿಯಿಂದಲ್ಲ, ಪ್ರತಿಯೊಬ್ಬರ ತಿಳುವಳಿಕೆಯಲ್ಲಿ ಜಾಗೃತಿ ಅಂತಂದು ಅಂತ ಒಂದು ನಿಕೃಷ್ಟ ಕೆಲಸದಲ್ಲಿ ಭಾಗವಹಿಸಬಾರ್ದು, ಅದರಿಂದ ಆಗೋ ಅನಾಹುತ ಏನು ಅಂತೇಳಿ ಸಮಾಜಕ್ಕೆ ತಿಳುವಳಿಕೆ ಕೊಡೋ ಸಲುವಾಗಿ ನೀನು ಹೇಳಬೇಕು ಅಂತೇಳಿ ಅಂತ ಪ್ರಾಜ್ಞರು ನನಗೆ ತಿಳುವಳಿಕೆ ಕೊಟ್ಟ ಹಿನ್ನೆಲೆಯಲ್ಲಿ ಈ ಅಧ್ಯಾಯಗಳನ್ನು ಸೇರಿಸುವಂಥ ಒಂದು ಸಾಹಸವನ್ನ ಅಥವಾ ಅಂತ ಒಂದು ಪ್ರಯತ್ನವನ್ನು ನಾನು ಮಾಡಿದೆ. ಈಗಾಗಲೇ ಕಮೇಡು ಉಮೇಶ್ ಅವರು ಮಾತಾಡ್ತಾ ಕೆಲವು ಅಂಶಗಳು ಹೇಳಿದ್ದಾರೆ. ಆಸ್ತಿಯ ಪ್ರಶ್ನೆ ಬಂದಾಗ ನನ್ನ ತಾತ ದೊಡ್ಡ ಆಸ್ತಿವಂತರೇನೆ, ದೊಡ್ಡ ದೇವಸ್ಥಾನದಲ್ಲಿ ಅರ್ಚಕರಾಗಿ ಹೈಕೋರ್ಟಲ್ಲಿ ಕೆಲಸ ಮಾಡ್ತಾ ಎಲ್ಲ ಸ್ಥಿತಿವಂತರಾಗಿದ್ರು ಕೂಡ ಈ ಆಸ್ತಿ ಅನ್ನೋ ಪ್ರಶ್ನೆ ಬಂದಾಗ ಎಲ್ಲ ಸಂಬಂಧಗಳನ್ನು ರೂಪಿಸುವಂತ ಆರ್ಥಿಕ ಸಂಬಂಧ ಅಂತ ಹೇಳ್ತಾರೆ. ನೋವಿಂದಾದರೂ ಕೂಡ ಒಂದು ಅಂಶ ನಾನು ಹೇಳಲೇಬೇಕು.
ನನ್ನ ಹೊಡ ಹುಟ್ಟಿದ ನನ್ನ ತಂದೆಯ ಕಡೆ ಕುಟುಂಬವನ್ನ ಸುಮಾರು ಜನರನ್ನ ಕರೆದಿದ್ದೆ, ಬಹುಶಃ ಬರಲಿಲ್ಲ. ಈಗ ಕಮಟ್ ಕೆ ಎನ್ ಉಮೇಶ್ ಅವರು ಹೇಳಿದ್ರು, ಇಲ್ಲಿ ಇಡೀ ಸಭಾಂಗಣ ನೆರೆದಿದೆ, ಜಗದಾಳದ ಎಲ್ಲ ಸಂಬಂಧಗಳು ಮುಗಿದೋದಾಗ ನಾನು ನಿನ್ನ ಜೊತೆ ಇರ್ತೀನಿ ಅಂತ ಹೇಳೋ ಒಂದು ಸಂಗಾತಿ. ಆ ರೀತಿ ಎಲ್ಲ ಒಡನಾಡಿ ಸಂಗಾತಿಗಳು ಬಂದಿದ್ದೀರಾ. ನನ್ನ ತಾಯಿಯ ಪರವಾಗಿ ನಿಮ್ಮೆಲ್ಲರಿಗೂ ಕೂಡ ಹೃತ್ಪೂರ್ವಕವಾದಂಥ ವಂದನೆಗಳನ್ನು ತಿಳಿಸ್ಲಿಕ್ಕೆ ಬಯಸ್ತೇನೆ. ಯಾಕಂದ್ರೆ ಆರ್ಥಿಕ ಸಂಬಂಧವನ್ನು ಮೀರಿದಂಥದ್ದು ಒಂದು ಸಂಗಾತಿಯ ಸಂಬಂಧ, ಒಂದು ಒಡನಾಡಿಯ ಸಂಬಂಧ. ಅದೇನೇ ನನ್ನ ತಾಯಿಯ ತಂದೆ ಅವರ ತಮ್ಮಂದರಿಂದ ಆದಂಥದ್ದು. ಆ ನಂತರ ಆಶ್ರಮಕ್ಕೆ ಬರ್ತಾರೆ. ನಾನು ಸುಮ್ಮನೆ ನಾನು ಹಂಗೆ ಒಂದು ಗೂಗಲಲ್ಲಿ ಸರ್ಚ್ ಮಾಡ್ತಾ ಇದ್ದೆ, ಸಮಯದ ಅಭಾವದ ಕಾರಣಕ್ಕೆ ಹೇಳ್ತಾ ಇಲ್ಲ. ಅವತ್ತೆಷ್ಟು ಆಶ್ರಮಗಳಿದ್ವು, ಇವತ್ತೆಷ್ಟು ಆಶ್ರಮಗಳಿದ್ದಾವೆ. ಅವತ್ತೆಷ್ಟು ಮಕ್ಕಳುಗಳು ಅಥವಾ ವಯೋವೃದ್ಧರು ಆಶ್ರಮದಲ್ಲಿ ದಾಖಲಾಗ್ತಾ ಇದ್ದಾರೆ, ಇವತ್ತೆಷ್ಟು ದಾಖಲಾಗ್ತಾ ಇದ್ದಾರೆ. ಪ್ರಮಾಣ ಕಡಿಮೆ ಆಗಿದೆಯಾ, ಜಾಸ್ತಿ ಆಗ್ತಾ ಇದೆಯಾ? ಯಾಕಂದ್ರೆ ಕೆ ಎನ್ ಉಮೇಶ್ ಅವರು ಬಹಳ ಕ್ಲಿಯರ್ ಆಗಿ ಐಡೆಂಟಿಫೈ ಮಾಡಿದ್ರು, ಸಾಮಾಜಿಕ ಸಂಬಂಧಗಳು ಹೇಗೆ ವಿಘಟನೆಗೊಳ್ತಾ ಇದ್ದಾವೆ, ಹರಿದು ಹಂಚೋಗ್ತಾ ಇದೆ, ಯಾಕಿದು ಅನ್ನುವಂಥ ಪ್ರಶ್ನೆ. ಅದೇ ರೀತಿ ಕೇವಲ ಒಡ ಹುಟ್ಟಿದ್ರೆ ಮಾತ್ರ ಅಥವಾ ರಕ್ತ ಹಂಚ್ಕೊಂಡ್ರೆ ಮಾತ್ರ ಸಂಬಂಧ ಅಲ್ಲ. ಈ ಕೃತಿಯಲ್ಲಿ ನೀವು ನೋಡಿದ್ರೆ ಅದನ್ನು ಕೂಡ ಐಡೆಂಟಿಫೈ ಮಾಡಿದ್ದಾರೆ. ದುಡಿಮೆಯನ್ನ ಮಾಡ್ತಕ್ಕಂಥ ಒಂದು ಶ್ರಮ ಶ್ರಮ ಸಂಸ್ಕೃತಿಯನ್ನ ನೆಚ್ಕೊಂಡಿರ್ತಕ್ಕಂಥ ಒಂದು ಶ್ರಮಿಕರು ಜೊತೆ ಕೆಲಸ ಮಾಡಬೇಕಾದ್ರೆ ಎಲ್ಲ ಕಷ್ಟ ನಷ್ಟಗಳಲ್ಲಿ ನಮ್ಮ ಬಹುತೇಕ ನನ್ನ ನನ್ನ ತಾಯಿಯ ಕಡೆ ಆಗಲಿ ನನ್ನ ತಂದೆಯ ಕಡೆ ಆಗಲಿ ಯಾವ ಸಂಬಂಧಿಕರು ಬರಲಿಲ್ಲ. ಅದರಲ್ಲಿ ಬರ್ದಿದ್ದೀನಿ ಯಾವ್ಯಾವ ಸಂಬಂಧಿಕರು ಹೇಗೆ ಹೇಗೆ ನಡೆಸ್ಕೊಂಡಿದ್ದಾರೆ ಅಂತೇಳಿ ಹೇಳಿ. ನಮ್ಮ ಇಡೀ ಜೀವನನ ಕಟ್ಟಿ ಬೆಳೆಸಿದ್ದು ನನ್ನ ತಾಯಿಯ ಜೊತೆ ಕೆಲಸ ಮಾಡಿದಂತಹ ಕಾರ್ಮಿಕರು. ಆದ್ರಿಂದ ಶ್ರಮ ಸಂಸ್ಕೃತಿ ಅನ್ನುವಂಥದ್ದು, ಆ ರೀತಿ ದುಡಿಮೆಯಲ್ಲಿ ತೊಡಗಿರುವಂಥವ್ರು ಹೇಗೆ ಸಮಾಜ ಕಟ್ತಾರೆ ಅನ್ನುವಂಥ ಒಂದು ಅಂಶವನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ಅದೇ ರೀತಿ ಈಗ ಕೆ ಎನ್ ಉಮೇಶ್ ಅವ್ರು ಹೇಳಿದ್ರು, ರಾಬರ್ಟ್ ಅಂತ ಆಗಿರ್ಬೋದು, ಆಮ್ರೋಸ್ ಅಂತ ಆಗಿರ್ಬೋದು, ನಸೀಮಾ ಅಂತವರಾಗಿರ್ಬೋದು. ಅದರಲ್ಲಿ ನಾರಾಯಣ ಅಂತೇಳಿ ಬರ್ತಾರೆ, ನಾರಾಯಣ ಮಾಮ ಅಂತೇಳಿ ಹೇಳ್ತೀವಿ. ಅವ್ರು ದಲಿತರಾಗಿದ್ರು. ನನ್ನ ತಾಯಿ ಅಯ್ಯಂಗಾರು, ನನ್ನ ತಂದೆ ಬ್ರಾಹ್ಮಣರು. ಆದರೆ ಮೇಲ್ಜಾತಿಯವ್ರ ಜಾತಿ ನೋಡಿದ್ರೆ ಕೆಳಜಾತಿಯವ್ರ ಜಾತಿ ನೋಡಲ್ಲ. ಅವರು ಬಡತನವನ್ನ, ಸಂಕಟವನ್ನ, ಸಂಕಷ್ಟವನ್ನ, ನೋವನ್ನ ನೋಡಿ ಅದಕ್ಕೆ ಪ್ರತಿಸ್ಪಂದಿಸ್ತಾರೆ ಅಂತೇಳಿ ಆ ಉದಾಹರಣೆನ ನಾವು ಗಮನಿಸ್ಬೋದಾಗಿದೆ. ಅದೇ ರೀತಿ ಗಂಗಾಧರ್ ಅನ್ನುವಂಥವ್ರು ಒಂದು ಒಕ್ಕಲಿಗರು. ಈ ರೀತಿ ಜಾತಿಯನ್ನು ಇಟ್ಕೊಂಡು ಹೇಳ್ತೀನಿ ಅಂತಲ್ಲ, ಅಂದ್ರೆ ಅತ್ಯಂತ ಈ ಸಮಾಜದಲ್ಲಿ ಶ್ರೇಣೀಕೃತವಾಗಿರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲವನ್ನು ಕೂಡ ಜಾತಿಯ ಒಂದು ಆಧಾರದಲ್ಲಿ ನೋಡುವಂಥ ಸಂದರ್ಭದಲ್ಲಿ ಅತ್ಯಂತ ತುಳಿತಕ್ಕೊಳಗಾದಂಥ ಒಂದು ವರ್ಗ, ಅದು ಜಾತಿ ಆಗಿರ್ಬೋದು ಅಥವಾ ದುಡಿಮೆಯಲ್ಲಾಗಿರ್ಬೋದು, ಅಂಥವ್ರು ಇವತ್ತು ಸಮಾಜದ ಕಷ್ಟಗಳಿಗೆ ಸ್ಪಂದಿಸುವಂಥ ರೀತಿ ನೋಡಿದಾಗ ನಮ್ಮ ಸಮಾಜ ಯಾವ ದಿಕ್ಕಲ್ಲಿ ಸಾಕ್ತಾ ಇದೆ ಅನ್ನುವಂಥದ್ದನ್ನು ನಾವು ನೋಡ್ಬೋದಾಗಿರ್ತದೆ.
ಅದೇ ರೀತಿ ನಾನಾಗಲೇ ಹೇಳ್ದಂಗೆ ಒಂದು ಲೈಂಗಿಕ ದೌರ್ಜನ್ಯದ ಪ್ರಶ್ನೆ ಬಂದಾಗ ಕೆಲವು ಸಂದರ್ಭದಲ್ಲಿ ಮೊದಲನೇ ದೌರ್ಜನ್ಯ ಆದಾಗ ಎಲ್ಲ ಹಿರಿಯರು ಸೇರಿ ಅದನ್ನು ರಾಜಿ ಮಾಡಿಸ್ಬಿಟ್ರು. ಅಂಥ ದೌರ್ಜನ್ಯಗಳು ನಡೆದಾಗ ಶಿಕ್ಷೆಗಳಾಗಿದ್ರೆ, ಯಾಕಂದ್ರೆ ಕಾನೂನಿನ ಒಂದು ವಿದ್ಯಾರ್ಥಿಯಾಗಿ ನಾನು punishment will act as a deterrent ಅಂತೇಳಿ ಹೇಳ್ತಾರೆ. ಅಂದ್ರೆ ಶಿಕ್ಷೆ ಅನ್ನುವಂಥದ್ದು ಏನಾದರೂ ಕೊಟ್ರೆ ಸಮಾಜದಲ್ಲಿ ಅಪರಾಧ ಕಡಿಮೆ ಆಗುತ್ತಾ ಅನ್ನುವಂಥ ಪ್ರಶ್ನೆ ಬಂದಾಗ ಆ ರೀತಿ ರಾಜಿ ಮಾಡಿಸೋ ಬದಲು ತಪ್ಪಿತಸ್ಥರನ್ನೆಲ್ಲರೂ ಕೂಡ ಶಿಕ್ಷೆಯನ್ನ ಮಾಡ್ತಾ ಬಂದಿದ್ದಿದ್ರೆ ಸಮಾಜದಲ್ಲಿ ಇಂಥ ಶಿಕ್ಷೆಗಳು ಹೆಚ್ಚಾಗ್ತಿತ್ತ, ಕಡಿಮೆ ಆಗ್ತಿತ್ತಾ? ಇವತ್ತು ಲೈಂಗಿಕ ದೌರ್ಜನ್ಯಗಳೇನು ಹೆಣ್ಮಕ್ಳ ಮೇಲೆ ನಡೀತಾ ಇದ್ದಾವೆ, ಹೆಚ್ಚಿಗೆ ಆಗ್ತಾ ಬರ್ತಾ ಇದೆ, ಹೆಚ್ಚಿಗೆ ಆಗ್ತಾ ಬರ್ತಿದೆ. ಆದರೆ ನಾವು ನಾಗರಿಕ ಸಮಾಜವಾಗಿ ನಾವು ಏನು ಯೋಚನೆ ಮಾಡಬೇಕು? ಬಡತನ ಅಂತ ತಂದ ತಗೊಂಡಾಗ, ವಿದ್ಯಾಭ್ಯಾಸ ಅಂತ ತಗೊಂಡಾಗ ಪ್ರತಿಯೊಂದರಲ್ಲೂ ಕೂಡ ನೋಡೋಣ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಒಂದು ಮಗುವನ್ನು ಕಾಪಾಡುವಂತಹ, ಒಂದು ಕೆಲಸಗಾರರಿಗೆ ಉತ್ತಮ ವಾತಾವರಣ ನಿರ್ಮಾಣ ಮಾಡಿಕೊಡ್ತಕ್ಕಂಥ, ಒಂದು ಮಹಿಳೆ ಗೌರವಯುತವಾದಂಥ ಒಂದು ಘನತೆಯ ಬದುಕನ್ನು ರೂಪಿಸ್ಕೊಳ್ಳುವಂತಹ ಒಂದು ವಾತಾವರಣ, ಅದೇ ರೀತಿ ಸುರಕ್ಷಿತವಾಗಿ ಅವರು ಜೀವನವನ್ನ ನಡೆಸಬೇಕಾದಂಥ ಒಂದು ವಾತಾವರಣ ನಿರ್ಮಾಣ ಮಾಡ್ತಕ್ಕಂಥ, ಅದೇ ರೀತಿ ವಯೋವೃದ್ಧರ ಆಗಂತ ಸಂದರ್ಭದಲ್ಲಿ ಸಮಾಜ ಅವರಿಗೆ ಒಂದು ರಕ್ಷಣೆ ಕೊಡಬೇಕಾ ಬೇಡವಾ? ಇದು ಪ್ರಶ್ನೆ. ಒಂದು ಏನು ಸೋಷಿಯಲ್ ವೆಲ್ಫೇರ್ ಬೆನಿಫಿಟ್ಸ್ ಅಂತೇಳಿ ಹೇಳ್ತೀವಿ ನಾವು, ಒಂದು ಸಾಮಾಜಿಕ ಭದ್ರತೆಗಳು ಇಲ್ಲದೆ ಇದ್ರೆ ಇವತ್ತು ಬಹುಸಂಖ್ಯಾತ ಜನ, ನಮ್ಮ ಸಾಮಾನ್ಯ ಜನರ ಭಾಷೆಯಲ್ಲಿ ಬಹುಸಂಖ್ಯಾತರು ಅಂದ್ರೆ ಹಿಂದೂಗಳು ಹೇಳ್ತೀವಿ, ಹಿಂದೂಗಳಲ್ಲ, ಬಹುಸಂಖ್ಯಾತರು ಅಂತ ಹೇಳಿದ್ರೆ ದುಡಿಯೋ ಜನ ಇವತ್ತು ಯಾವ ರೀತಿಯ ಸಂಕಷ್ಟದಲ್ಲಿದ್ದಾರೆ ಅನ್ನುವಂಥದ್ದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಇದ್ರ ಮೂಲಕ ನಾನು ಸಂಕಷ್ಟವನ್ನ ಅಭಿವ್ಯಕ್ತಿಪಡಿಸೋದಕ್ಕೆ ಪ್ರಯತ್ನ ಮಾಡೋದೇನಂತೇಳಿ ಹೇಳಿದ್ರೆ, ಇವತ್ತಿಗೂ ಕೂಡ ಬಡತನ ಅನ್ನುವಂಥದ್ದು, ಅನಕ್ಷರತೆ ಅನ್ನುವಂಥದ್ದು, ಲೈಂಗಿಕ ದೌರ್ಜನ್ಯ ಅನ್ನುವಂಥದ್ದು, ಮತ್ತೆ ಎಲ್ಲವೂ ಕೂಡ ಉಳ್ಳವರ ಸ್ವತ್ತಾಗ್ತಾ ಇರೋ ಸಂದರ್ಭದಲ್ಲಿ ಒಂದು ನಾಗರಿಕ ಸಮಾಜವಾಗಿ, ಒಂದು ನಾಗರಿಕರಾಗಿ, ಒಂದು ಪ್ರಜ್ಞಾವಂತರಾಗಿ ನಾವೇನ್ ಮಾಡಬೇಕಾಗಿದೆ? ಕೇವಲ ಕಣ್ಣೀರು ಸುರಿಸ್ಬೇಕಾ? ಅಥವಾ ಈಗಾಗಲೇ ಜಿ ಎನ್ ನಾಗರಾಜ್ ಅವ್ರು ಮಾತಾಡ್ತಾ ಹೇಳಿದ್ರಲ್ಲ, ಅದು ಆ ಕಣ್ಣೀರು, ಆ ಸಿಟ್ಟಿಗೆ, ಅದು ನಮಗೆ ಕೋಪ ಬಂದಾಗ ಇಡೀ ಮೈ ಒಂದು ರೀತಿ ಬಿಸಿ ಆಗುವಂಥ ಸಂದರ್ಭದಲ್ಲಿ ಆ ಕಣ್ಣೀರು ಹಾವಿಯಾಗಿ ಹೊರಟೋಗುತ್ತೆ. ಕೇವಲ ಅಷ್ಟಕ್ಕೆ ಮಾತ್ರ ಆಗ್ಬೇಕಾ ಅಥವಾ ಬದಲಾವಣೆಗೆ ಮುಂದಾಗ್ಬೇಕಾ ಅನ್ನುವಂಥ ಪ್ರಶ್ನೆ ಈ ನಾಗರಿಕ ಸಮಾಜದ ಮುಂದೆ ನಾನು ಇಡ್ಲಿಕ್ಕೆ ಬಯಸ್ತಾ ಇದ್ದೀನಿ. ಕೊನೆ ಒಂದು ಮಾತು ಹೇಳಿ ನಾನು ಮಾತು ಮುಗಿಸ್ತೇನೆ, ಯಾಕಂದ್ರೆ ಸಮಯನೂ ಆಗ್ತಾ ಇದೆ. ಈಗಾಗಲೇ ಕಮ್ರೇಡ್ ಕೆ ಎನ್ ಉಮೇಶ್ ಅವರು ಕೋವಿಡ್ ಸಂದರ್ಭದಲ್ಲಿ ಒಂದು ಉದಾಹರಣೆ ಹೇಳಿದ್ರು. ನಾನು ನನ್ನ ತಾಯಿಯ ಒಂದು ಉದಾಹರಣೆ ಮತ್ತು ಇತ್ತೀಚಿನ ಒಂದು ಉದಾಹರಣೆ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಈ ಪುಸ್ತಕದಲ್ಲಿ ಒಂದು ಘಟನೆ ಬರ್ತದೆ. ನಾನಾಗ ನಾಲ್ಕನೇ ಕ್ಲಾಸು.
ನಾನು ಆರು ತಿಂಗಳು ಫೀಸ್ ಕಟ್ಟಿರಲ್ಲ. ನಮ್ಮ ಅಣ್ಣ ಆರನೇ ಕ್ಲಾಸು, ಅವನು ಆರು ತಿಂಗಳು ಫೀಸ್ ಕಟ್ಟಿರಲ್ಲ, ಐವತ್ತು ರೂಪಾಯಿ ಫೀಸು. ಅಂದರೆ ನಂದು ಮುನ್ನೂರು ರೂಪಾಯಿ, ನಮ್ಮ ಅಣ್ಣಂದು ಮುನ್ನೂರು ರೂಪಾಯಿ, ಆರುನೂರು ರೂಪಾಯಿ ಫೀಸ್ ಕಟ್ಟಿರಲ್ಲ. ಒಂದು ಎರಡು ತಿಂಗಳು ಸ್ಕೂಲವ್ರೇನೋ ಸ್ವಲ್ಪ ಸಂಭಾಳಿಸ್ತಾರೆ. ಆ ನಂತರ ಸ್ವಲ್ಪ ಹೊರಗಡೆ ಕ್ಲಾಸ್ ಹೊರಗಡೆ ನಿಲ್ಲಿಸಿ ಪಾಠ ಕೇಳಿಸ್ತಾ ಇರ್ತಾರೆ. ಆ ನಂತರ ಎರಡು ತಿಂಗಳಾದ್ಮೇಲೆ, ನಾಲ್ಕು ತಿಂಗಳಾದ್ಮೇಲೆ ಮಂಡಿ ಊರಿ ನಾವು ಕ್ಲಾಸ್ ಕೇಳಬೇಕು. ಯಾಕೆಂದ್ರೆ ಶಿಕ್ಷೆ ಕೊಟ್ಟಷ್ಟು ಕೂಡ ಮನೇಲಿ ಹೋಗಿ ಹೇಳ್ತೀವಿ, ಅದರಿಂದ ಸ್ವಲ್ಪ ದುಡ್ಡು ಬರುತ್ತೆ ಅನ್ನುವಂಥ ಒಂದು ಪರಿಕಲ್ಪನೆಯಲ್ಲಿ ಸ್ಕೂಲ್ ಅವರು ಮಾಡ್ತಿರ್ತಾರೆ. ನನ್ನ ಸ್ಕೂಲಲ್ಲಿ ಒಬ್ರು ಹಿಂದಿ ಟೀಚರು ಗಂಗಾ ಮಿಸ್ ಅಂತೇಳಿ ಅವ್ರು ಬಂದು ನಮ್ಮಮ್ಮನ ಹತ್ರ ಮಾತಾಡ್ತಾ ನಮ್ಮಮ್ಮನ ಆರೋಗ್ಯ ವಿಚಾರಿಸಿ ಕೈಗೊಂದು ಐವತ್ತು ರೂಪಾಯಿ ಕೊಟ್ಬಿಟ್ಟು, ನೋಡಮ್ಮ ನನ್ನ ಕೈಲಿ ಇಷ್ಟು ಸಹಾಯ ಮಾಡೋಕ್ಕಾಗ್ತದೆ, ತುಂಬ ಸಂಕಟ ಆಗ್ತದೆ ಮಕ್ಳು ಈ ರೀತಿ ಪಾಠ ಕೇಳೋದು, ಆದ್ದರಿಂದ ನೀವು ಏನಾದರೂ ಒಂದು ಮಾಡಿ, ಏನಾದ್ರು ಸಹಾಯ ಕೇಳಿ ಕೆಲವೊಬ್ರ ಹತ್ರ ಅಂತೇಳಿ ಹೇಳಿ. ನಮ್ಮ ತಾಯಿ ಕೂಡ ತುಂಬ ಅಳ್ತಾರೆ. ಆನಂತರ ಇಲ್ಲೇ ವಿಜಯನಗರದಲ್ಲಿ ನಮ್ಮ ಸೋದರತ್ತೆ, ನಮ್ಮ ತಂದೆಯವರ ತಂಗಿ, ಅವ್ರು ಕೆ ಸಿ ಜನರಲಲ್ಲಿ ನರ್ಸು, ಅವ್ರ ಮನೆಗೆ ನನ್ನನ್ನು ಆಗಲೇ ಕರ್ಕೊಂಡು ಬಂದು, ವಿಜಯಕ್ಕ ಈ ರೀತಿ ಮಕ್ಕಳಿಗೆ ಫೀಸ್ ಕಟ್ಟಿಲ್ಲ, ಒಂದು ಆರುನೂರು ರೂಪಾಯಿ ಆಗುತ್ತೆ, ಒಂದು ಸ್ವಲ್ಪ ನನ್ನ ಹತ್ರ ಐವತ್ತು ರೂಪಾಯಿ ಇದೆ, ಒಂದು ಐನೂರೈವತ್ತು ರೂಪಾಯಿ ಏನಾದರೂ ಕೊಟ್ಟರೆ ಮಕ್ಳು ಫೀಸ್ ಕಟ್ತೀನಿ, ನಾನು ಏನಾದರೂ ಮಾಡಿ ತೀರಿಸ್ತೀನಿ ಅಂತ. ನಮ್ಮ ಅತ್ತೆ ತುಂಬ ಸ್ಥಿತಿವಂತರೇನೆ, ಅವ್ರಿಗೆ ಒಂದು ಎಂಟತ್ತು ಮನೆ ಬಾಡಿಗೆ ಬರ್ತಿರ್ತದೆ, ಒಳ್ಳೆ ಸರ್ಕಾರಿ ಸಂಬಳ ಎಲ್ಲ ಇರ್ತದೆ. ಅಂದರೆ ಅವ್ರೇನು ಮಾಡ್ತಾರೆ, ವಿಜಯ್ ಕಮಲಾ ಒಂದು ಕೆಲಸ ಮಾಡು, ಈಗ ಸರ್ಕಾರ ಒಂದು ಯೋಜನೆ ತಂದಿದೆ, ಮಕ್ಕಳದ್ದೇ ಆಪ್ರೇಷನ್ ಮಾಡಿಸ್ಕೊಂಡ್ರೆ ನಿನ್ಗೆ ಆರುನೂರು ರೂಪಾಯಿ ಕೊಡ್ತಾರೆ ಅಂತೇಳಿ ಹೇಳಿದ್ರು. ಯಾಕಂದ್ರೆ ನಾನೇ ನಮ್ಮಮ್ಮನ ಜೊತೆ ಇದ್ದೆ. ನಮ್ಮಮ್ಮ ಹಿಂದೆ ಮುಂದೆ ಒಂದು ಕ್ಷಣ ಯೋಚನೆ ಮಾಡಲಿಲ್ಲ. ಅಕ್ಕ ಈಗಲೇ ಬನ್ನಿ ಹೋಗೋಣ ಅಂದರು. ನೀನು ನೋಡಿದ್ರೆ ಸಂಜೆ ಬಂದಿದ್ಯಮ್ಮ, ಬೆಳಗ್ಗೆ ಬಾ ನೀನು, ಬೆಳಗ್ಗೆ ಬಂದಾಗ ಮಾಡೋಣ ಅಂತ. ನಮ್ಮ ಹತ್ರ ಬಸ್ ಚಾರ್ಜ್ ಕರ್ಕೊಂಡು ಬಸ್ ಬಸ್ಸಲ್ಲಿ ಹೋಗಿ ಬಸ್ ಚಾರ್ಜ್ ಖರ್ಚಾಗ್ಬಿಟ್ರೆ ಮಕ್ಕಳು ಫೀಸ್ಗೆ ಎಲ್ಲಿ ತೊಂದರೆ ಆಗುತ್ತೋ ಅಂತ ನಮ್ಮಮ್ಮ ಕುಂಟ ಕಾಲಲ್ಲೇನೆ ಕೋಲ್ ಹಿಡ್ಕೊಂಡು ನನ್ನನ್ನು ದರ್ದರ ಎಳ್ಕೊಂಡು ಯಶವಂತಪುರದಿಂದ ವಿಜಯನಗರದವರೆಗೂ ನಡ್ಸ್ಕೊಂಡು ಕರ್ಕೊಂಡು ಬಂದರು. ಕರ್ಕೊಂಡು ಬಂದು ಹೇಳಿದ ಟೈಮ್ಗಿಂತ ಒಂದು ಕಾಲು ಗಂಟೆ ಇಪ್ಪತ್ತು ನಿಮಿಷ ಬೇಗನೆ ಇದ್ರು ವಿಜಯನಗರ ಸರ್ಕಾರಿ ಆಸ್ಪತ್ರೆಯಲ್ಲಿ. ಅಲ್ಲಿ ಆಪ್ರೇಷನ್ ಮಾಡಿಸೋರು ನಮ್ಮತ್ತೆ. ಅವ್ರನ್ನ ಬಿಳಿ ನಿಮಗೆ ಈ ಆಸ್ಪತ್ರೆಯಲ್ಲೆಲ್ಲ ಬೆಡ್ ಮೇಲೆ ಹಾಸಿರ್ತಾರಲ್ಲ, ಅದನ್ನ ಎತ್ಕೊಂಡು ಬಂದು ಹಿಂಗೆ, ಯಾಕಂದರೆ ದಿನಾಸಾಯಿ ಅವ್ರಿಗೆ ಅಳೋರು ಯಾರು ಅಂತೇಳಿ ಆ ಥರ ಎತ್ತೆತ್ತು ಬಿಸಾಕ್ತಾ ಇರ್ತಾರೆ. ಎತ್ತು ಬಿಸಾಕೋರು ನಮ್ಮಮ್ಮ ಆ ನೋವಿಗೆ ಅಮ್ಮ ಅಂತ ಕಿರ್ಚಿದ್ರು. ನನಗೆ ಹಂಗೆ ಒಂಥರ ಸಂಕಟ ತಡಿಯೋಕ್ಕಾಗಿಲ್ಲ. ಆರುನೂರು ರೂಪಾಯಿ ಕೊಟ್ಟ ಮೇಲೆ ತೊಗೊಂಡು ಬಂದರು. ತೊಗೊಂಡು ಬಂದು ಆಟೋಗೆ ಮತ್ತು ಒಂದಷ್ಟು ತಿಂಡಿ ಕೊಟ್ಟು ಐನೂರೈವತ್ತು ರೂಪಾಯಿ ಪ್ಲಸ್ ಐವತ್ತು ರೂಪಾಯಿ ಸೇರಿಸಿ ಆರುನೂರು ರೂಪಾಯಿ ಕಟ್ಟಿ ನಮ್ಗೆ ಓದಿಸಿದ್ರು. ಇದು ಒಂದು ಸಂದರ್ಭ. ನಾನು ಕೋವಿಡ್ ಸಂದರ್ಭದಲ್ಲಿ ಎರಡು ಸಾವಿರದ ಇಪ್ಪತ್ತು ನನ್ನ ಆಫೀಸಲ್ಲಿ ಕೂತಿದ್ದೆ. ಆಗ ನಮ್ಮ ಸಿ I T ಯುನ ಸಂಗಾತಿಗಳೆಲ್ಲ ಸೇರಿ ನಾವು ಅಸಂಘಟಿತರಿಗಾಗಿ ಅನ್ನಪೂರ್ಣ ಅಂತೇಳಿ ಒಂದು ಅಭಿಯಾನವನ್ನು ಶುರು ಮಾಡಿ ಎಲ್ಲರೂ ಕೂಡ ಅಸಂಘಟಿತ ಕಾರ್ಮಿಕರಿಗೆ ಒಂದು ಕಿಟ್ಟನ್ನು ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ವಿ. ಆಗ ನಮ್ಮ ಮನೆ ಕೆಲಸಗಾರರು, ನಮ್ಮ ಕಟ್ಟಡ ಕಾರ್ಮಿಕರು, ಆಟೋ ಚಾಲಕರು ಎಲ್ಲರಿಗೂ ಕೂಡ ಕಿಟ್ಟನ್ನು ಕೊಡಬೇಕು ಅನ್ನುವಂಥ ಸಂದರ್ಭದಲ್ಲಿ ನಾವು ನಮ್ಮ ಸದಸ್ಯರಿಗೆಲ್ಲ ಹೇಳಿ ಕಳಿಸ್ತಾ ಇದ್ವಿ. ಅದೊಂದು ತಾಯಿ ಬಂದ್ಲು ಆಫೀಸ್ಗೆ, ನಮ್ಮ ವೆಂಕಟೇಶ್ ಇಲ್ಲಿದ್ದಾರೆ, ಅವರು ಕೂಡ ನಮ್ಮ ಆಫೀಸಲ್ಲಿ, ನಾನು ವಿನಾಯಕ್ ಎಲ್ಲ ಆಫೀಸಲ್ಲೇ ಉಳ್ಕೊಳ್ತಾ ಇದ್ವಿ ಆವಾಗ. ಸೊ ಆಗ ಆ ತಾಯಿ ಬಂದ್ಲು, ಅಣ್ಣ ಏನೋ ರೇಷನ್ ಕೊಡ್ತಿದ್ದೀರಲ್ಲಣ್ಣ, ರೇಷನ್ ಕೊಡಿ ಅಂತೇಳಿ ಕೇಳಿದ್ರು. ನನಗೆ ಸಹಜವಾಗಿ ಏನಿರ್ತದೆ, ಏನಾದರೂ ಕೊಡ್ತಾರೆ ಅಂತ ಹೇಳಿದ್ರೆ ತಪ್ಪು ತಿಳಿಬೇಡಿ, ಹಿಂಗೆ ಸಹಜವಾದಂಥ ಆಲೋಚನೆ ಹೇಳ್ತಾ ಇದೀನಿ, ಪುಕ್ಸಟ್ಟೆ ಕೊಟ್ಟರೆ ಬಂದು ಕೈ ಒಡ್ತಾರೆ ಅನ್ನಂಗಿದೆಯಲ್ಲ, ಹಾಗೆ ಏನೋ ಕೇಳ್ತಾ ಇದ್ದಾರೆ ಅಂತೇಳಿ, ಇಲ್ಲಮ್ಮ ಇದು ನಮ್ಮ ಸದಸ್ಯರು ಕೊಡ್ತಾ ಇದೀವಿ, ನೀವು ಯಾವ ಸಂಘದ ಸದಸ್ಯರಮ್ಮ ಅಂದೆ. ಸಂಘ ಅಂದ್ರೆ ಏನಣ್ಣ ಅಂತ ಕೇಳಿದ್ರು. ಓ, ಇವ್ರು ಯಾರೋ ಹಿಂಗೆ ಕೊಡ್ತಾರೆ ಅಂತ ಹೇಳಿ ತಗೊಂಡೋಗಿ ಬಂದವ್ರೆ ಅಂತೇಳಿ ಹೇಳಿ ನನಗೆ ಗೊತ್ತಾಯಿತು. ಸರಿ, ನಾನು ಆಗ ಒಂದು ಕೆಲಸ ಮಾಡಿಮ್ಮ, ಇಲ್ಲಿ ರೇಷನಲ್ಲಿ ಎಲ್ಲ ಫ್ರೀಯಾಗಿ ಕೊಡ್ತಾ ಇದ್ದಾರಲ್ಲ ಅಲ್ಲಿ ತಗೊಳ್ಳಿಮ್ಮ. ಅಣ್ಣ ನನ್ನ ಹತ್ರ ರೇಷನ್ ಕಾರ್ಡ್ ಇಲ್ಲ ಅಣ್ಣ, ನಾನು ಮಂಡ್ಯ ಕಡೆ ಒಂದು ಜಿಲ್ಲೆ ಯಾವುದೋ ಹೇಳಿದ್ರು. ಸರಿ, ಏನಪ್ಪ ಇದು ನಮ್ಮ ಸದಸ್ಯರು ಕೊಡಬೇಕು ಅಂದ್ಕೊಂಡ್ರೆ ಇವ್ರು ಯಾರೋ ಬಂದವ್ರೆ, ಒಬ್ರು ಕೊಟ್ಟರೆ ಹತ್ತು ಜನ ಬರ್ತಾರೆ, ಏನು ಮಾಡೋದು ಅಂಥೇಳಿ ಹೇಳಿದೆ. ಒಂದು ಕೆಲಸ ಮಾಡಿಮ್ಮ, ನಾಳೆ ಸಂಜೆ ಬನ್ನಿ ನೋಡೋಣ, ನಾವೇನಾದರೂ ಒಂಚೂರು ಅಡ್ಜಸ್ಟ್ ಮಾಡಿ ಕೊಡ್ತೀವಿ ಅಂತ. ಆ ತಾಯಿ ಹೇಳಿದಂಥ ಮಾತು, ಅಣ್ಣ ನಾನು ಊಟ ಮಾಡಿ ಎರಡು ದಿವಸ ಆಯ್ತಣ್ಣ, ಯಾರೋ ಹಾಲು ತಂದು ಹಾಕ್ತಾ ಇದ್ದಾರೆ ಮನೆ ಹತ್ರ, ಎಲ್ಲೂ ಓಡಾಡೋಕ್ಕಾಗ್ತಾ ಇಲ್ಲ, ಮಗುಗೆ ಈ ಹಾಲನ್ನು ಕುಡಿಸ್ತಾ ಇದ್ದೀನಿ ನಾನು, ನನ್ನ ಗಂಡನ್ನ ಹಿಂಗೆ ಆಸ್ಪತ್ರೆಗೆ ಕರ್ಕೊಂಬಂದೆ, ಈಗೆಲ್ಲ ಲಾಕ್ಡೌನ್ ಆಗ್ಬಿಟ್ಟಿದ್ದಾರೆ, ಹೋಗಿ ದುಡ್ಡಿಲ್ಲ, ನನ್ನ ಗಂಡ ತೀರೋದಣ್ಣ ಕೋವಿಡಿಂದ, ನನಗೆ ಹೋಗೋಕ್ಕೂ ಏನು ನನಗೆ ಗೊತ್ತಾಗ್ತಾ ಇಲ್ಲ ಅಣ್ಣ, ದಯವಿಟ್ಟು ಏನಾದರೂ ಕೊಡ್ರಣ್ಣ ಅಂತೇಳಿ ಹೇಳಿದ್ರು. ತುಂಬ ಸಂಕಟ ಆಯಿತು. ನಾನು ಅವರಲ್ಲಿ ನನ್ನ ತಾಯಿನ ನೋಡಿದೆ. ತಾಯಿನ ನೋಡಿ ನಮ್ಮ ವೆಂಕಟೇಶ್ ಇದ್ರು, ವೆಂಕಟೇಶ್ ಬಾರಪ್ಪ ಇಲ್ಲಿ ನೀನು ಇದನ್ನ ತಗೊಂಡೋಗಿ ಅವರ ಮನೆ ಹತ್ರ ಕೊಟ್ಬಿಟ್ಟು ಬಾರಪ್ಪ ಅಂದೆ. ಕಂಕ್ಲಲ್ಲಿ ಒಂದು ಮೂರು ವರ್ಷದ ಮಗು ಇತ್ತು ಆ ತಾಯಿಗೆ, ಕಂಕ್ಲಲ್ಲಿ ಮೂರು ವರ್ಷದ ಮಗು ಇತ್ತು. ಸರಿ, ಅವ್ರು ಹೇಳಿದ್ರು, ಇಲ್ಲ ಅಣ್ಣ ನಾನು ತೊಗೊಂಡೋಗ್ತೀನಿ. ಏ ಇಷ್ಟು ಭಾರ ಇದೆ ಅಮ್ಮ, ಹೆಂಗಮ್ಮ ತೊಗೊಂಡೋಗ್ತೀರಾ, ನಮ್ಮ ಹುಡುಗಂದು ಗಾಡಿ ಇದೆ, ಮನೆಯವ್ರಿಗೂ ಬಿಡ್ತಾನೆ ಅಂತ. ಆ ತಾಯಿ ಹೇಳ್ದಂಥ ಮಾತು. ಅದಕ್ಕೆ ಮುಂಚೆ ಒಂದು ಘಟನೆ ನಡೀತು. ನಾನು ನಾಳೆ ಬನ್ನಿ ಸಂಜೆ ಅಂತ ಹೇಳಿದಾಗ ಆ ತಾಯಿ ಹೇಳಿದ್ಲು, ಅಣ್ಣ ನಾನು ಮೈ ಮಾರ್ಕೊಂಡು ಜೀವನ ನಡೆಸೋಣ ಅಂತ ಹೇಳಿದ್ರೆ ಮೆಜೆಸ್ಟಿಕಲ್ ಗಿರಾಕಿನೂ ಸಿಗಲ್ಲ ಅಣ್ಣ, ನಾನು ಹೆಂಗೆ ಜೀವನ ನಡೆಸೋದು ಅಂತ ಕೇಳಿದ್ರು. ನನ್ನ ಮನಸ್ಸು ತುಂಬ ಕಲಕ್ತು. ನಾನು ಆ ಮಾತು ಇವತ್ತಿನ ಸಮಾಜದಲ್ಲಿ ಬಡವರು ಎಷ್ಟು ಸಂಕಷ್ಟದಲ್ಲಿ ಇದ್ದಾರೆ, ಈ ಸಮಾಜ ಹೀಗೆ ಇರಬೇಕಾ, ಎಲ್ರಿಗೂ ಸಮಾನವಾದಂಥ ಬದುಕು ರೂಪಿಸ್ಕೊಡುವಂಥದ್ದು ನಮ್ಮ ಜವಾಬ್ದಾರಿ ಅಲ್ವಾ? ನಾನು ನಮ್ಮ ಹುಡುಗನ್ಗೆ ಹೇಳಿ ತಗೊಂಡೋಗಪ್ಪ ನೀನು ತಗೊಂಡೋಗಿ ಅವ್ರಿಗೆ ಇದನ್ನು ಕೊಟ್ಬಿಟ್ಟು ಬಾ ಅಂತೇಳಿ ಹೇಳಿದಾಗ ತಾಯಿ ಹೇಳಿದ್ಲು, ಅಣ್ಣ ಗಂಡ ಕಳ್ಕೊಂಡ್ಬಿಟ್ಟಿದ್ದೀನಣ್ಣ, ಯಾವುದೋ ಒಬ್ಬ ಹುಡುಗ ಬಂದು ನನ್ನ ಮನೆ ಹತ್ರ ಈ ವಸ್ತು ಕೊಟ್ಟು ಹೋದ ಅಂದ್ರೆ ಸಮಾಜ ಆಡ್ಕೊಳ್ಳೋ ಮಾತೇ ಬೇರೆ ಅಣ್ಣ, ಊರಲ್ಲಿ ನನಗೆ ಎರಡೆರಡು ಬಿಂದಿಗೆ ಹೊತ್ತು ನನಗೆ ಅನುಭವ ಇದೆ ಅಣ್ಣ, ತಲೆ ಮೇಲೆ ಇದನ್ನು ಹೊತ್ಕೊಳ್ತೀನಿ, ಕಂಕ್ಲಲ್ಲಿ ಮಗು ಹೊತ್ಕೊಂಡು ಹೋಗ್ತೀನಿ, ಪ್ಲೀಸ್ ಕೊಡ್ರಣ ಅಂದ್ರು. ಇದು ಬಡವರ ಒಂದು ಸ್ವಾಭಿಮಾನದ ಬದುಕು. ಆ ರೀತಿಯಾದಂಥ ಬದುಕು ನನ್ನ ತಾಯಿ ಕಟ್ಟಿದ್ದಾರೆ ಅಂತೇಳಿ ಸಮಾಜದ ಮುಂದೆ ಹೇಳಲಿಕ್ಕೆ ಬಯಸ್ತೀನಿ ನಾನು.
ಅದು ಸ್ವಾಭಿಮಾನ ಇತ್ತು ಅಂದ್ರೆ ಎಂಥ ಒಂದು ಕಷ್ಟದಲ್ಲೂ ಕೂಡ ಬದುಕನ್ನು ಕಟ್ಬೋದು ಅಂತೇಳಿ ನನ್ನ ತಾಯಿ ಕಲಿಸಿದ್ದಾರೆ. ನಾನು ನಿಮ್ಮಲ್ಲಿ ಒಂದು ವಿನಂತಿ ಮಾಡ್ಕೊಳ್ತೀನಿ, ನಂದೊಂದು ಕನಸಿದೆ. ನಾನು ಯಾಕೆಂದ್ರೆ ನನಗೆ ಆಗ್ಲೇ ಕಮ್ಮಿ ಜಿ ಎನ್ ಅವ್ರು ಕೇಳಿದ್ರು, ಎರಡು ನಿಮಿಷದಲ್ಲಿ ಮುಗಿಸ್ತೀನಿ ನಾನು. ಜಿ ಎನ್ ಅವ್ರು ಕೇಳಿದ್ರು, ಏನಪ್ಪ ಯಾರು ಬಂದಿಲ್ವಲ್ಲ, ನಿಮ್ಮ ಯಾರನ್ನ ರಿಲೇಟಿವ್ಸ್ ಈ ಬುಕ್ಕಲ್ಲಿ ಪ್ರಸ್ತಾಪ ಮಾಡಿದವರು ಬರಬೇಕಿತ್ತಲ್ಲ ಅಂತ. ಈ ಕೋವಿಡ್ ನಂತರ ಆ ಪುಸ್ತಕದಲ್ಲಿ ಬರುವಂಥ ಶಂಕರಣ್ಣ, ನಾಗು ಆಂಟಿ, ನಾಗಲಕ್ಷ್ಮಿ, ಸೀತಾ ಆಂಟಿ, ಆಮ್ರೋಸು ಆರು ಜನ ತೀರೋದ್ರು ಕೋವಿಡ್ನ ಇದರಿಂದ. ನಾನೆಲ್ಲರನ್ನೂ ಹುಡ್ಕೊಂಡೋದೆ, ಸಿಕ್ಕಲಿಲ್ಲ ಕಂದ್ರೆ. ಕೋವಿಡ್ ಅನ್ನುವಂಥದ್ದು ನಾವಿವತ್ತು ಹೇಳ್ತೀವಿ, ನಾನು ಸಂದರ್ಭಕ್ಕೆ ಹೊಂದಿಸ್ಕೊಂಡು ಹೇಳ್ತಾ ಇಲ್ಲ. ಈ ಕೋವಿಶೀಲ್ಡ್ನ ಪ್ರಶ್ನೆ ಬಂದಾಗ ಎಲ್ಲರೂ ಕೋವಿಶೀಲ್ಡ್ ನಾನು ತಗೊಂಡಿದ್ದೀವಿ, ನೀವು ತಗೊಂಡಿದ್ದೀವಿ, ಮುಂದೆ ಏನು ಅಂತ ಗೊತ್ತಿಲ್ಲ ಎಲ್ರೂ. ಅಫ್ಕೋರ್ಸ್ ಅಮ್ರೋಸ್ ಅವ್ರು ಮುಂಚೆ ತೀರ್ಕೊಂಡಿದ್ರು, ರೈಟ್, ಉಳಿದವರೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ತೀರೋಗಿದ್ದಾರೆ. ಯಾರನ್ನ ಹುಡ್ಕೊಂಬರ್ಲಿ ನಾನು, ಯಾರನ್ನ ಹುಡ್ಕೊಂಬರ್ಲಿ? ಇಂಥ ಒಂದು ಕಾಲಘಟ್ಟದಲ್ಲಿ ನಾವಿದ್ದೀವಿ. ಆದ್ರಿಂದ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದು, ನನ್ನ ತಾಯಿ ತೀರೋದಾಗ ಕಾಮ್ರೇಡ್ ಜಿ ಎನ್ ಅವ್ರು ಹೇಳ್ದಂಗೆ ಎಲ್ಲ ಹೆಕ್ಕಿ ತೆಗೆದು ಬರೀಬೇಕು ಅಂತ ಹೋದಾಗ ನನ್ನ ತಾಯಿ ಪರ್ಸಲ್ಲಿ ಇದ್ದಿದ್ದು ಎಷ್ಟು ದುಡ್ಡು, ಅವ್ರ ಬ್ಯಾಂಕಲ್ಲಿ ಇದ್ದಿದ್ದು ಎಷ್ಟು ದುಡ್ಡು, ಅವ್ರ ಸರ್ಟಿಫಿಕೇಟಲ್ಲಿ ಅವ್ರ ಅಣ್ಣ ಯಾರು, ಅವ್ರ ತಮ್ಮ ಯಾರು, ಎಲ್ಲಿದ್ದಾರೆ, ಈ ಹುಡುಕ್ತಾ ಹೋದಾಗ ನಮ್ಮ ಜೊತೆಯಲ್ಲೇ ಇರುವಂಥ ನಮ್ಮ ತಾಯಿ, ನಮ್ಮ ಸಂಬಂಧಕ್ಕೆ ನಾವೆಷ್ಟು ಬೆಲೆ ಕೊಟ್ಟಿದ್ದೀವಿ, ಅವ್ರ ಬಗ್ಗೆ ಎಷ್ಟು ತಿಳ್ಕೊಂಡಿದ್ದೀವಿ ಅಂತೇಳಿ ನನಗೆ ಆಗ ಅರಿವಾಯಿತು. ನಾನು ನಿಮ್ಮೆಲ್ಲರಲ್ಲೂ ವಿನಂತಿ ಮಾಡ್ಕೊಳ್ತೀನಿ, ದಯವಿಟ್ಟು ಇವತ್ತಿನ ಕಾರ್ಯಕ್ರಮ ಆದ ನಂತರ ನಿಮ್ಮ ತಾಯಿಯ ಬಗ್ಗೆ ತಿಳ್ಕೊಳ್ಳಿ. ಒಂದು ನಾಲ್ಕು ಪುಟ, ಒಂದು ಹತ್ತು ಪುಟ ಅವರ ಸಂಕಟಗಳನ್ನು, ಅವರ ನೋವುಗಳನ್ನು ಅದನ್ನು ನೀವು ದಾಖಲಿಸಿ, ಅದಕ್ಕೆ ಕಾರಣ ಯಾರು ಅಂತ ಕಂಡಿಡೀರಿ. ಈಗ ನನ್ನ ಸ್ನೇಹಿತ ನಾರಾಯಣ ಸ್ವಾಮಿ ಇದ್ದಾರೆ, ನಾನೊಂದು ಸಿದ್ಧಾಂತ, ಆತ ಒಂದು ಸಿದ್ಧಾಂತ, ಇಬ್ಬರಿಗೂ ಕೂಡ ಸುಮಾರು ಮೂವತ್ತು ವರ್ಷದಿಂದ ಈ ಸಿದ್ಧಾಂತದ ಸಂಘರ್ಷವೇ ಇದೆ. ಆ ಸಿದ್ಧಾಂತವನ್ನು ಮೀರಿದಂಥ ಒಂದು ಸ್ನೇಹ ನಮ್ಮಿಬ್ಬರ ನಡುವೆ ನನ್ನ ಅವರ ತಾಯಿ ಕಲಿಸ್ಕೊಟ್ಟಿದ್ದಾರೆ. ಯಾವತ್ತೂ ಕೂಡ ಸಿದ್ಧಾಂತಕ್ಕೆ ಬೇರೆ ಆಗುವಂತ ನನ್ನ ತಾಯಿ ಹೇಳ್ಕೊಟ್ಟಿಲ್ಲ, ಅವ್ರ ತಾಯಿಯು ಹೇಳ್ಕೊಟ್ಲಿಲ್ಲ. ಇವತ್ತೇನಾಗ್ತಾ ಇದೆ, ಸಿದ್ಧಾಂತಕ್ಕೋಸ್ಕರ ಸಿದ್ಧಾಂತಕ್ಕೆ ಬೇರೆ ಆಗ್ಬಾರ್ದು ಅಂತಿಲ್ಲ, ಆ ಒಂದು ಅನುಸಂಧಾನವನ್ನು ಹೇಗೆ ಮಾಡಬೇಕು ಅನ್ನುವಂಥದ್ದನ್ನ ನಾವು ಕಲ್ತ್ಕೊಳ್ತಾ ಇಲ್ಲ. ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದು, ದಯಮಾಡಿ ನಿಮ್ಮ ತಾಯಿಯ ಬಗ್ಗೆ ಬರೀರಿ. ಕೊನೆ ಒಂದು ಮಾತು ಹೇಳ್ತೇನೆ, ಈಗಾಗಲೇ ಹೇಳಿದ್ರು, ಏನಪ್ಪ ಇದು ಅಮ್ಮನೆಂಬ ಆಲದ ಮರದ ಪುಸ್ತಕ ತಗೊಂಡು ಬಂದ್ರೆ ಕಮಲ ಅಂತಾರೆ, ರಾಜಕೀಯ ಅಂತಾರೆ, ಧರ್ಮ ಅಂತಾರೆ, ಜಾತಿ ಅಂತಾರೆ, ಏಯ್ ಕಮ್ಯುನಿಸ್ಟ್ರಿಗೆ ಬೇರೆ ಕೆಲಸನೇ ಇಲ್ಲ, ಬರೀ ರಾಜಕೀಯ ಭಾಷಣವನ್ನೇ ಮಾಡ್ತಾರೆ ಅಂತ. ನಾನು ನಿಮ್ಮನ್ನು ಕೇಳ್ತೀನಿ, ನಿಮ್ಮ ಕೂಲಿಯನ್ನು ನಿಗದಿ ಮಾಡೋದು ಯಾರು? ನಿಮ್ಮ ತಾಯಿಗೆ ಪೆನ್ಷನ್ ಕೊಡೋರು ಯಾರು? ನಿಮ್ಗೊಂದು ಸೂರು ಬೇಕು ಅಂತೇಳಿ ತೀರ್ಮಾನ ಮಾಡೋರು ಯಾರು? ನೀವು ದಿನ ಓಡಾಟ ಮಾಡುವಂಥ ಸಾರಿಗೆಯನ್ನು ತೀರ್ಮಾನ ಮಾಡೋದು ಯಾರು? ಅಥವಾ ಯಾವುದು? ರಾಜಕೀಯ ಅಲ್ವಾ? ಒಂದು ಪೆಟ್ರೋಲ್ ನಿಗದಿ ಮಾಡ್ಬೇಕಾದ್ರೆ ರಾಜಕೀಯ ಅಲ್ವಾ? ಒಂದು ಹಾಲಿನ ರೇಟ್ ನಿಗದಿ ಮಾಡ್ಬೇಕಾದ್ರೆ ರಾಜಕೀಯ ಅಲ್ವಾ? ಒಂದು ಶಿಕ್ಷಣದ ವ್ಯವಸ್ಥೆ ಇದು ಮಾಡ್ಬೇಕಾಗಿರೋದು ರಾಜಕೀಯ ಅಲ್ವಾ? ಅದಕ್ಕೆ ಒಂದು ಮಾತು ಹೇಳ್ತಾರೆ, When everything determines politics, we have to determine politics ಅಂತ. ಎಲ್ಲವೂ ರಾಜಕೀಯ ನಿರ್ಣಯ ಮಾಡ್ಬೇಕಾದ್ರೆ ನಾವು ರಾಜಕೀಯವನ್ನು ನಿರ್ಣಯ ಮಾಡಬೇಕು. ನಾನಿವತ್ತು ಇದೊಂದು ಮಾತಾಡ್ತಾ ಇದ್ದೀನಿ ಅಂದ್ರೆ ಇದು ಒಂದು ರಾಜಕೀಯನೇ, ಇದು ಬಡವರ ಭಾಷೆಯ ರಾಜಕೀಯ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಈ ಪುಸ್ತಕದ ಮೂಲಕ ಕೇವಲ ನನ್ನ ತಾಯಿಯ ಸಂಕಟವನ್ನು, ಯಾಕಂದ್ರೆ ಒಂದು ಕೊನೆ ಮಾತು ಹೇಳಿ ನಾನು ಈ ಮಾತಾದ್ಮೇಲೆ ಮಾತು ಮುಗಿಸ್ಬಿಡ್ತೇನೆ. ಪ್ರತಾಪ್ ಸಿಂಹ ಅಂತ ಹತ್ತು ಸಲಿ ದೊಡ್ಡವ್ರ ಬಾಯಲ್ಲಿ ಕೇಳಿದಾಗ ಒಂದು ಹೆಮ್ಮೆನೂ ಬರುತ್ತೆ, ಒಂದು ಗರ್ವನೂ ಆಗುತ್ತೆ. ಅದು ನಮ್ಮಲ್ಲಿ ಒಂದು ಅಹಂಕಾರವನ್ನು ತರುತ್ತೆ, ಒಂದು ವಿಧೇಯತೆಯನ್ನು ತರುತ್ತದೆ. ನನ್ನ ತಾಯಿಯ ಬಗ್ಗೆ ಎಷ್ಟೆಲ್ಲ ಸಾಂತ್ವನದ ಮಾತುಗಳು, ಹೆಮ್ಮೆಯ ಮಾತುಗಳು, ಗೌರವದ ಮಾತುಗಳನ್ನು ನನ್ನ ತಾಯಿ ಬದುಕಿರ್ಬೇಕಾದ್ರೆ ಯಾರೆಲ್ಲ ಹೇಳಿದ್ರು ಕೂಡ ಯಾವತ್ತೂ ಕೂಡ ಅವ್ರ ಮೈ ಮರೀಲಿಲ್ಲ. ತನ್ನ ಪಾಲಿನ ಕರ್ತವ್ಯ, ತನ್ನ ಜೀವನದ ಗುರಿ ಏನು ಅಂತೇಳಿ ಅರ್ಥ ಮಾಡ್ಕೊಂಡಿದ್ರು. ಅದರ ಮೂಲಕ ಅತ್ಯಂತ ವಿಧೇಯವಾಗಿ ಅವರು ಬದುಕನ್ನು ಕಟ್ತಾ ಹೋದ್ರು. ನನ್ನ ತಾಯಿ ನನಗೆ ಹೇಳ್ಕೊಟ್ಟಿರೋದು, ಯಾರೆಷ್ಟೇ ಹೊಗಳ್ಳಿ, ಯಾರೆಷ್ಟೇ ತೆಗಳ್ಳಿ, ನಿನ್ನ ಬದುಕಿನ ಗುರಿ, ನಿನ್ನ ಆದರ್ಶವನ್ನು ನೀನು ಇಟ್ಕೊಂಡೋಗು, ಯಾವತ್ತೂ ಕೂಡ ಮೈ ಮರಿಬೇಡ ಅಂತೇಳಿ. ನೀವು ಹೇಳಿರ್ತಕ್ಕಂಥ ಎಲ್ಲ ಮಾತುಗಳನ್ನು ಕೂಡ ಅತ್ಯಂತ ಜವಾಬ್ದಾರಿಯುತವಾಗಿ, ಅತ್ಯಂತ ಎಚ್ಚರಿಕೆಯಿಂದ ನಾನು ಸ್ವೀಕರಿಸಿದ್ದೇನೆ. ನನ್ನ ತಪ್ಪು ಒಪ್ಪುಗಳನ್ನು ನಾನು ಸರಿ ಮಾಡ್ಕೊಳ್ತಾ ಸಮಾಜದಲ್ಲಿ ಇನ್ನೊಂದಷ್ಟು ಉತ್ತಮ ಕೆಲಸವನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ.